ಥಿಂಕ್ ರೀಸೆಂಟಲ್ಲಿ ನೋಡಿರೋ ಬೆಸ್ಟ್ ಫಿಲ್ಮ್ ಅಂದರೆ ದಸ್ಕತ್ ಅಂತಲೇ ಹೇಳ್ಬೋದು. ಎಲ್ಲರದು ಪರ್ಫಾರ್ಮೆನ್ಸ್, ನಾನು ಫಸ್ಟ್ ಹಾಫಿಂದ ನಾನು ಯಾವಾಗ ಸಿನಿಮಾ ನೋಡೋಕೆ ಸ್ಟಾರ್ಟ್ ಮಾಡಿದೆ, ಇವ್ರು ಬಂದಾಗಲೇ ನಾನು ಹೇಳಿದೆ ಅವ್ರಿಗೆ, everyone has performed very very well ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಅದೇ ಇವ್ರು ಹೇಳ್ತಾ ಇದ್ರು, ಎಲ್ಲರಿಗೆ ನ್ಯಾಚುರಲ್ ಆಗಿ ಮಾಡೋಕೆ ಹೇಳಿದ್ದೀನಿ ಮೇಡಮ್ ಅಂತ. ಅಷ್ಟೇ ಅಂದರೆ ಏನೋ ನಮ್ಮ ಪಕ್ಕದ ಮನೆಯಲ್ಲಿ ಆಗ್ತಿರೋ ಥರ ಅಷ್ಟು ನೀಟಾಗಿ ಆ್ಯಕ್ಟ್ ಮಾಡಿದ್ದಾರೆ ಎಲ್ಲರೂ. I have to talk about the direction and making. Absolutely wonderful. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ನಾನು ಮಂಗಳೂರವರು ಆಗಿದ್ರಿಂದ ಸ್ವಲ್ಪ ಜಾಸ್ತಿ ಕನೆಕ್ಟ್ ಆದೆ ಈ ಸಿನಿಮಾಗೆ. ತುಳುವಲ್ಲಿ ನಾನು ಟೀಸರ್ ಟ್ರೇಲರ್ ನೋಡಿದ್ದೆ. ಆ ಟೈಮಲ್ಲೂ ತರುಣ್ ಅವ್ರು ಹೇಳಿದರು, I think ತುಳುವಲ್ಲೂ ಇಷ್ಟು ಬ್ಯೂಟಿಫುಲ್ ಆಗಿ ಮೇಕಿಂಗ್ ಆಗಿರಲಿ, ಕ್ವಾಲಿಟಿ ಆಫ್ the film ಇಷ್ಟು ಚೆನ್ನಾಗಿ ಬಂದಿದೆ ಅಂತ. ಖಂಡಿತ ಅವ್ರಿಗೂ ಈ ಸಿನಿಮಾ ನೋಡೋಕೆ ಹೇಳ್ತೀನಿ. And RR re recording music ಅದು ತುಂಬ ಚೆನ್ನಾಗಿ ಬಂದಿದೆ. ನಾನು ಎಲ್ಲರೂ ಕೇಳ್ಕೊಳ್ಳೋದಿಷ್ಟೇ, ಒಂದು ಒಳ್ಳೆ ಸಿನಿಮಾ ಬಂದಿದೆ, ಎಲ್ಲರೂ ಕೇಳ್ತೀರಾ ಒಂದು ಒಳ್ಳೆ ಸಿನಿಮಾ ಬಂದರೆ ಹೋಗಿ ನೋಡ್ತೀವಿ, ಒಳ್ಳೆ ಸಿನಿಮಾ ಬರ್ತಿಲ್ಲ ಇದು ಅದು ಅಂತ. ಒಂದು ಒಳ್ಳೆ ಸಿನಿಮಾ ಬಂದಿದೆ, ದಯವಿಟ್ಟು ಎಲ್ಲರೂ ಥಿಯೇಟರ್ಸ್ಗೆ ಹೋಗಿ ಸಿನಿಮಾ ನೋಡಿ. Thank you, thank you. ಮಸ್ತ್.
ನಮ್ಮ ಸಾರಿ, ನನ್ನ ವಾಯ್ಸ್ ಹೋಗಿದೆ. ತುಳು ಇಂಡಸ್ಟ್ರಿಯಿಂದ ಇಂಥ ಒಂದು ಅದ್ಭುತವಾದ ಫಿಲ್ಮ್ ಬಂದಿರೋದು ಬಹಳ ಖುಷಿ. ಅನೀಶ್ ಅವರು ನನ್ನ ಮೊದಲಿಂದ ಬಹಳ ಸ್ನೇಹಿತರು. ಇವ್ರನ್ನ ನೀವು ಕಾಮಿಡಿ ಖಿಲಾಡಿ ಮತ್ತು ಬೇರೆ ಬೇರೆ ಕಾಮಿಡಿ ಶೋ ಅಲ್ಲಿ ನೋಡಿರ್ಬೋದು. ಅದು ಅಲ್ಲಿ ಮಾತ್ರ. ಇಲ್ಲಿ ಒಬ್ಬ ಪ್ರಬುದ್ಧ ನಿರ್ದೇಶಕ ಇದ್ದಾನೆ, ಅತ್ಯದ್ಭುತ ನಿರ್ದೇಶಕ ಇದ್ದಾನೆ. ಖುಷಿ ಆಯಿತು, ಪ್ರೌಡ್ ಅನಿಸ್ತು. ನಾವು ಊರಲ್ಲಿ ಕಳೆದಂತಹ ದಿನಗಳನ್ನು ತುಂಬ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. ತುಳುನಾಡಿಗೆ ಹೋಗಿ ಹೋಗಿ ಬಂದಂತಾಯಿತು. ಆ್ಯಂಡ್ ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ದಸ್ಕತ್ತು ಒರಿಜಿನಲ್ ತುಳು ಸಿನಿಮಾದಲ್ಲಿ ತುಳು ಲ್ಯಾಂಗ್ವೇಜ್ ಆಗಿದ್ರು ಕೂಡ ಡಬ್ಬಿಂಗ್ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಒರಿಜಿನಲ್ ಕನ್ನಡ ಸಿನಿಮಾ ಥರನೇ ಅನಿಸ್ತಾ ಇದೆ. ಹಾಗಾಗಿ ಖಂಡಿತವಾಗ್ಲೂ ಕನ್ನಡದ ಎಲ್ಲ ಪ್ರೇಕ್ಷಕರು ಒಂದು ಅಪ್ಪಟ ತುಳುನಾಡ ಶೈಲಿ ಇರುವಂತಹ, ತುಳುನಾಡ ತಿರುಳಿರುವಂತಹ ಒಂದು ಅದ್ಭುತವಾದ ಕತೆ ಇರುವಂಥ ಸಿನಿಮಾ ನೋಡ್ಬೋದು. ಅದ್ಭುತವಾದ ಪರ್ಫಾರ್ಮೆನ್ಸ್, ನಿಜವಾಗ್ಲೂ ಹೇಳ್ತೀನಿ. ಈ ಸಿನಿಮಾದಲ್ಲಿ ಇವರು ಎಲ್ಲ ಆರ್ಟಿಸ್ಟ್ಗಳ ಹತ್ರ ಪರ್ಫಾರ್ಮೆನ್ಸ್ ತೆಗೆದಿರುವಂಥ ರೀತಿ ಇದೆಯಲ್ಲ, ಯಾವುದೇ ತಮಿಳ್, ಮಲಯಾಳಂ, ತೆಲುಗು ಅಥವಾ ಹಿಂದಿ ಇಂಡಸ್ಟ್ರಿಗಿಂತ ಕಡಿಮೆ ಇಲ್ಲ. ಅತ್ಯದ್ಭುತ ವರ್ಲ್ಡ್ ಕ್ಲಾಸ್ ಆ್ಯಕ್ಟಿಂಗ್ ಎಲ್ಲರೂ ಮಾಡಿದ್ದಾರೆ. ವಿಶ್ವ ಯುವ ಶೆಟ್ಟಿ ಆಗಿರಲಿ, ದೀಕ್ಷಿತ್ ಆಗಿರಲಿ, ಎಲ್ಲರೂ, ಚಂದ್ರ ಸುಲ್ಲಾಲ್ ಸರ್.
ಕನ್ನಡ ತುಂಬ ಚೆನ್ನಾಗಿದೆ ನಿಜವಾಗ್ಲೂ, ಪ್ಯೂರ್ ಕನ್ನಡ ಅದು. ಮತ್ತೆ ಭಾಳ ಚಂದ ಉಂಟು ಸಿನಿಮಾ, ತುಂಬ ಎಂಜಾಯ್ ಮಾಡಿದ್ವಿ ಎಲ್ಲ ಕೂತ್ಕೊಂಡು. ಮತ್ತೆ ಏನಾಗ್ತದೆ ಏನಾಗ್ತದೆ ನೆಕ್ಸ್ಟ್ ಅಂತ ತುಂಬ ಕ್ಯೂರಿಯಾಸಿಟಿ ಮೂಡಿಸುತ್ತೆ. ಮತ್ತೆ ತುಳುನಲ್ಲಿ ಬಂದಾಗ ನಾನು ಟ್ರೈಲರ್ ಅಷ್ಟೇ ನೋಡಿದ್ದು, ಎಲ್ಲೋ ಹೀಗೆ ಸೂರಜ್ ತೋರಿಸಿದ್ ನನಗೆ. ಬಟ್ ಕನ್ನಡಕ್ಕೆ ಯಾವಾಗ ಅನುವಾದ ಮಾಡ್ತೀರಂತ ನಾನೇ ಕೇಳಿದ್ದೆ. ಅನುವಾದ ಮಾಡಿದ್ದಕ್ಕೆ ನಿಮಗೆ ತುಂಬ thanks ಮಾರ್ರೆ.
Thank you ಮಾರ್ರೆ.
ಮಸ್ತ್ ಉಂಟು ಮಾರ್ರೆ ನಿಮ್ಮ ಸಿನಿಮಾ, ಖುಷಿ ಆಯಿತು ನನಗೆ. ಮತ್ತೆ ಎಲ್ಲರೂ ನೋಡಲೇಬೇಕಾದಂತಹ ಒಂದು ಸಿನಿಮಾ, ದಯಮಾಡಿ ಎಲ್ಲರೂ ಬನ್ನಿ. ಮತ್ತೆ ದೈವ ಅಂತಂದ್ರೆ ನಿಮಗಷ್ಟೇ ಹೆಚ್ಚಾಗಿ ಗೊತ್ತಿರೋದು, ಇತ್ತೀಚೆಗೆ ನಮಗೂ ಜಾಸ್ತಿ ಗೊತ್ತಾಗ್ಲಿಕ್ಕೆ ಆಗ್ತಿದೆ. ಯಾಕೆಂದ್ರೆ ಅದ್ರದ್ದು ಒಂದು ಪವರ್ ಏನಿರುತ್ತೆ, ಮತ್ತೆ ನಿಮ್ಮ ಊರಲ್ಲಿ ಎಷ್ಟು ಆ ನೇಟಿವಿಟಿ ಇದೆಯಲ್ಲ, ಅದನ್ನು ತುಂಬ ನ್ಯಾಚುರಲ್ ಆಗಿ ಭಾಳ ಚಂದ ತೋರಿಸಿದ್ದೀರಿ. ಇದು ಸೂಪರ್ ಹಿಟ್ ಆಗಲಿ ಅಂತ ನಾನು ಯಾವಾಗಲೂ ಆಶಿಸ್ತೀನಿ. ಮತ್ತು ನಿಮ್ಮ ಪ್ಲಸ್ ಪಾಯಿಂಟ್ ಏನಂದರೆ ನಿಮ್ಮದು ಕಾಸ್ಟಿಂಗ್, ಪರ್ಫೆಕ್ಟ್ ಕಾಸ್ಟಿಂಗ್. ಮತ್ತು ನನ್ನ ಕ್ಲೋಸ್ ಫ್ರೆಂಡ್ ಭವ್ಯ ಭವ್ಯ ತುಂಬ ಮುದ್ದಾಗಿ ಕಾಣಿಸಿದ್ದಾರೆ.
ಭವ್ಯ ಬನ್ನಿ.
ನನ್ನ ಕ್ಲೋಸ್ ಫ್ರೆಂಡ್, ನಾವು ಸೀರಿಯಲ್ ಮಾಡ್ತಿದ್ವಿ ಮುಂಚೆ, ಈಗ ಸಿನಿಮಾ ತಾರೆ ಆಗಿದ್ದಾರೆ. ತುಂಬ ಖುಷಿ ಆಯಿತು ಎಲ್ರದ್ದು ಕೂಡ. ಮತ್ತು ಯುವ ಅಣ್ಣ ಅವರು, ನಾನು ಒಂದು ಸಿನಿಮಾ ಕೂಡ ಮಾಡಿದ್ವಿ. ಆಗ ಭಾಳ ಸಣ್ಣ ಇದ್ದರು, ಆದರೆ ಸಿನಿಮಾಕ್ಕೆ ಡೆಡಿಕೇಶನ್ ತೋರಿಸಿ ಅವರು ವೆಯ್ಟ್ ಗೇನ್ ಆಗಿರೋವಂಥದ್ದು. ಸೊ ಪ್ರತಿಯೊಂದು ಇದರಲ್ಲಿ ನೋಡ್ಬೋದು ಎಷ್ಟು ಡೆಡಿಕೇಟೆಡ್ ಆಗಿ ಈ ಒಂದು ಸಿನಿಮಾನ ಮಾಡಿದ್ದೀರಿ ಅಂತ. ಇಡೀ ತಂಡಕ್ಕೆ all the best, all the best. Shekhar ಅವರೇ, ಆಲ್ the best, ಚಂದ ಮಾಡಿದ್ದೀರಿ.
ಇವನ್ ಮಾತಾಡ್ಬೋದಾ?
ಅಷ್ಟೇ ಮಾರ್ರೆ, ಮಾತಾಡಿ, ಎಂತಾದ್ರೂ ಮಾತಾಡಿ. ಯುವ ಅಣ್ಣ ಹೇಳಿದ್ದೇನೆ.
ಆ್ಯಕ್ಚುಲಿ ಅದ್ಭುತವಾದಂಥ ನಿರ್ದೇಶನ ಅಣ್ಣ, ಸೂಪರ್ ಆಗಿದೆ. ಸಖತ್ ಸಿನಿಮಾ. ಸುಮಾರು ಇಷ್ಟು ದಿವಸದಲ್ಲಿ ನೋಡಿದಂಥ ಸುಮಾರು ಸಿನಿಮಾಗಳಿಗೆ ರಿವ್ಯೂ ಕೊಡೋಕೆ ಹೋಗ್ತಾಯಿದ್ವಿ, ಜೊತೆಗೆ ಸಿನಿಮಾ ನೋಡ್ಬಿಟ್ಟು ರಿವ್ಯೂ ಕೊಡ್ತಾಯಿದ್ವಿ. ಬಟ್ ಈ ಸಿನಿಮಾ ನೋಡಿದ್ವಿ, ಸಖತ್ತಾಗಿದೆ. ತುಳುವಲ್ಲಿ ಫಸ್ಟ್ ಬಂದಿತ್ತು ಇದು ಸಿನಿಮಾ. ಅವಾಗಲೇ ತುಂಬ ಹೆಸರು ಮಾಡಿದಂಥ ಸಿನಿಮಾ. ತುಳುನಾಡಲ್ಲಿ ತುಂಬ ಜನ ಮೆಚ್ಕೊಂಡಂಥ ಸಿನಿಮಾ. ಆಮೇಲೆ ದುಬೈಯಲ್ಲಿ ಸಹ ಈ ಸಿನಿಮಾನ ರಿಲೀಸ್ ಮಾಡಿದ್ರು, ಅಲ್ಲೂ ಸಹ ಸಖತ್ ಹೆಸರಂತ ಮಾಡಿದ್ರು. ಆ್ಯಕ್ಚುಲಿ ನಾವು ಹೋದ ಸರ್ತಿ ಈವೆಂಟ್ಗೆ ಅಂತ ದುಬೈಗೆ ಹೋದಾಗ ತುಂಬ ಜನ ಮಾತಾಡಿದ್ರಣ್ಣ ಈ ಸಿನಿಮಾ ಬಗ್ಗೆ. ಅದು ಕನ್ನಡದಲ್ಲಿ ಡಬ್ಬಾಗಿ ಬರ್ತಾ ಇದೆ ಅಂತ ಗೊತ್ತಾಯಿತು, ಭಾಳ ಖುಷಿ ಆಯಿತು. ಇವತ್ತು ನೋಡಿದೆ, ಅದರಲ್ಲಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅದ್ಭುತವಾಗಿ ಮಾಡಿದ್ದಾರೆ. ಮ್ಯೂಸಿಕ್ಕು ಕೂರಿಸುತ್ತೆ, ಹಾಗೆಯೇ ಕತೆ ನರೇಶನ್ ತಗೊಂಡೋಗಿರೋದು, ಮತ್ತು ಮೇಕಿಂಗು ಸಿನಿಮಾದಲ್ಲಿ ಎಲ್ಲವನ್ನೂ ಅಣ್ಣನ ಜೊತೆ ಬರೀ ಆ್ಯಕ್ಟಿಂಗಲ್ಲಿ ನೋಡಿದ್ವಿ ಅಷ್ಟೇ, ಬಟ್ ಡೈರೆಕ್ಷನ್ ಇವತ್ತು ನೋಡಿ ಭಾಳ ಖುಷಿ ಆಯಿತು. ಅದರಲ್ಲಿ ಮಾಡಿರುವಂಥ ಪ್ರತಿಯೊಬ್ಬರು ಕಲಾವಿದ್ರು ಸಹ ಸಖತ್ತಾಗಿ ಮಾಡಿದ್ದಾರೆ. ನಿಮ್ಮ ಟೋಟಲ್ ಟೀಮು ಸೂಪರಾಗಿ ಒಂದು ಎಫರ್ಟ್ ಹಾಕಿ ಒಂದು ಒಳ್ಳೆ ಸಿನಿಮಾನ ಮಾಡಿದ್ದೀರಾ. ಅದು 9ನೇ ತಾರೀಕು ರಿಲೀಸ್ ಆಗ್ತಿದೆ. ದಯವಿಟ್ಟು ಎಲ್ಲರೂ ಬಂದು ಈ ಸಿನಿಮಾನ ನೋಡಿ. ಯಾಕೆಂತಂದರೆ ಹಂಗಿದೆ ಹಿಂಗಿದೆ ಅಂತ ನಾವು ಹೇಳೋದಲ್ಲ, ಸಿನಿಮಾನ ದಯವಿಟ್ಟು ನೋಡಿ, ತುಂಬ ಚೆನ್ನಾಗಿದೆ. ಅವರ ಊರಿನಂಥ ಎಲ್ಲ ಸಾಂಸ್ಕೃತಿಕ ಕಲೆಗಳನ್ನು ಈ ಸಿನಿಮಾದಲ್ಲಿ ತಂದಿದ್ದಾರೆ. ಹುಲಿ ವೇಷ ಆಗಿರ್ಬೋದು, ಅದು ಎಲ್ಲ ಹುಲಿ ವೇಷನೂ ತರ್ತಾರೆ ಸಿನಿಮಾದಲ್ಲಿ ಅಂತ. ಆದರೆ ಈ ಯಾವ ಯಾವ ಪ್ಲೇಸ್ಮೆಂಟಲ್ಲಿ ಅದು ವರ್ಕ್ ಆಗುತ್ತೆ ಅನ್ನೋದನ್ನೆಲ್ಲ ಸಖತ್ತಾಗಿ ಯೋಚನೆ ಮಾಡಿದ್ದೀರಾ ನಿಮ್ಮ ಟೀಮು. ನಿಮ್ಮ ಟೀಮ್ಗೆ ಒಳ್ಳೇದಾಗಲಿ, ಸಿನಿಮಾ ಸೂಪರ್ ಡೂಪರ್ ಆಗಿ ಓಡ್ಲಿ ಅಣ್ಣ. ಈ ಥರದ್ದು ಇನ್ನೂ ಅದ್ಭುತವಾದಂಥ ತಲೆಯಲ್ಲಿ ಇಟ್ಕೊ ಬಂದಿರ್ತೀಯ, ಸುಮ್ಮನೆ ಅಂತ ಇಂಡಸ್ಟ್ರಿ ಕಾಲಿಟ್ಟಿರಲ್ಲ ನೀನು. ಇನ್ನೂ ಅದ್ಭುತವಾದಂಥ ಸಿನಿಮಾಗಳನ್ನು ಕೊಡಿ ನಿಮ್ಮ ತಂಡ ಅಂತೀನಿ. ದಯವಿಟ್ಟು ನಮ್ಮ ಅಣ್ಣ ತೆಗೆದಿರುವಂಥ ಸಿನಿಮಾನ ದಯವಿಟ್ಟು ನಮ್ಮ ಕನ್ನಡದ ಎಲ್ಲ ಪ್ರೇಕ್ಷಕರು ಥಿಯೇಟ್ರಿಗೆ ಬಂದು ನೋಡಿ ಅಂತ ಕೇಳ್ಕೊಂತೀನಿ. Thank you, thank you so much.
Thank you sir.
ಈಗಷ್ಟೇ Daskath ಮೂವಿನ ನೋಡಿದೆ. ಈ ಮೂವಿ ತುಳುವಲ್ಲಿ ರಿಲೀಸ್ ಆಗಿತ್ತು. ತುಳುವಲ್ಲಿ ರಿಲೀಸ್ ಆದಾಗ ಸಿಕ್ಕಾಪಟ್ಟೆ ರಿವ್ಯೂಸ್ ಬಂದಿತ್ತು ಇರೋದು. ನಾನು ನೋಡೋಕ್ಕಾಗಿರಲಿಲ್ಲ. ಬಟ್ ನನ್ನ ಮನಸ್ಸಲ್ಲಿ ಫಿಕ್ಸ್ ಮಾಡ್ಕೊಂಡಿದ್ದೆ, ಈ ಮೂವಿ ನಾನು ನೋಡಲೇಬೇಕು ಹೆಂಗಾದ್ರೂ ಮಾಡಿ ಅಂತ ಹೇಳ್ಬಿಟ್ಟು. ನನ್ನ ಖುಷಿಗೆ, ನನ್ನ ಪುಣ್ಯಕ್ಕೆ ಕನ್ನಡದಲ್ಲಿ ಡಬ್ ಆಗಿಬಿಟ್ಟು ಇವರು ರಿಲೀಸ್ ಮಾಡಿದ್ದಾರೆ. ಒನ್ ಆಫ್ the best movie. ನಾನು ಸಾಕಷ್ಟು ತುಳು ಮೂವಿಗಳನ್ನ ನೋಡಿದ್ದೀನಿ. ನಾನು ಇದುವರೆಗೆ ಏನು ಮೂವೀಸ್ ನೋಡಿದ್ದೀನಿ, ಅದರಲ್ಲಿ ಈ movie one of the best movie. ಆದರೆ ಇವರ ಕನ್ನಡಕ್ಕೆ ಅಷ್ಟು ಚೆನ್ನಾಗಿ ಅದನ್ನು ಡಬ್ ಮಾಡಿಬಿಟ್ಟು ಒಂದು ಕನ್ನಡದ ಮೂವಿನೇ ಆ ಥರನೇ ಮಾಡಿಬಿಟ್ಟಿದ್ದಾರೆ. ಇನ್ನೊಂದೇನಂದ್ರೆ, ಈ ಮೂವಿ ನೋಡ್ತಾ ನೋಡ್ತಾ ನನ್ನ ಊರು ನನಗೆ ನೆನಪಾಗ್ತದೆ. ನಮ್ಮ ಊರಿನ ಶೇಖರಣ್ಣ ಆಗಿರ್ಬೋದು, ಗುಣಪಾಲ ಆಗಿರ್ಬೋದು, ಪ್ರತಿಯೊಂದು ಕ್ಯಾರೆಕ್ಟರು, ಆ ಬಾಡಿ ಲ್ಯಾಂಗ್ವೇಜ್ ಆಗಿರ್ಬೋದು, ಅವ್ರ ಕಾಸ್ಟ್ಯೂಮ್ ಆಗಿರ್ಬೋದು, ಒಂದೊಂದು ಲೊಕೇಶನು ನನಗೆ ನಾನು ಊರಲ್ಲಿ ಇದ್ದೀನಂತ ಅನ್ನೋಂಥ ಫೀಲ್ ಆಗ್ತದೆ. ನಾನು ಪೃಥ್ವಿ ಅಮರ್ ಅವರು, ಸೋನಲ್ ಅವರೆಲ್ಲ ಒಟ್ಟು ಕೂತಿದ್ವಿ. ಪ್ರತಿಯೊಂದು ಸೀನ್ ಆಗ್ತಿರ್ಬೇಕಾದ್ರೆ ಎಷ್ಟು ಚೆನ್ನಾಗಿ ಮಾಡಿದಾರಲ್ವ ಅಂತ ಹೇಳ್ಬಿಟ್ಟು ನಮ್ಮ ಒಳಗಡೆ ತುಂಬ ಖುಷಿ ಆಗ್ತಿತ್ತು. ಒಂದು ಅದ್ಭುತವಾದ ಮೂವಿ. ಅನೀಶ್ ಅವರ ಟೀಮ್ ಅದ್ಭುತವಾಗಿ ಕೆಲಸ ಮಾಡಿದೆ. ನಿಜವಾಗ್ಲೂ ಇದರ ಸ್ಟೋರಿ ಏನಂತ ಹೇಳಲ್ಲ, ಲಾಸ್ಟ್ ಒಂದು ಸೀನ್ ಹೇಳ್ತೀನಿ. ಈ ಸಮಾಜ ಯಾವತ್ತೂ ಸುಧಾರಲ್ಲ, ಸುಧಾರಣೆ ಆಗೋದೇ ಇಲ್ಲ. ಅದು ತುಂಬ ಚೆನ್ನಾಗಿ ತೋರಿಸಿದ್ರಿ ನೀವು. ಅದು ಎಷ್ಟೇ ಪೆಟ್ಟು ಬೀಳಲಿ, ಅದು ಏನೇ ಆಗಲಿ, ಎಷ್ಟೇ ಲಾಸ್ ಆಗಲಿ, ಅದೇ ಮನುಷ್ಯ ಅವನು ಏನೋ ಚೇಂಜ್ ಆಗೋನಲ್ಲ ಅವನು. ಅದನ್ನು ತುಂಬ ಅದ್ಭುತವಾಗಿ ತೋರಿಸಿದ್ದಾರೆ. ಯಾರು ಈ ಮೂವಿನ ಮಿಸ್ ಮಾಡಬೇಡಿ. ತುಂಬ ಅದ್ಭುತವಾದ ಮೂವಿ, ತುಂಬ ಚೆನ್ನಾಗಿದೆ. ಪಕ್ಕ ಏನೋ ಪೈಸಾ ವಸೂಲ್ ಮೂವಿ ಇದು. ತುಂಬ ಒಳ್ಳೇದಾಗಲಿ ಅನೀಶ್.
Thank you sir, thank you so much.
ಒಬ್ಬರು ಕಲಾವಿದರಾಗಿ ಗುರುತಿಸ್ಕೊಂಡಿದ್ದು ಫಸ್ಟು, ಅಂದರೆ ಕಾಮಿಡಿ ಕಿಲಾಡಿಗಳು, ಹಾಸ್ಯ ನಟನಾಗಿ ಗುರುತಿಸ್ಕೊಂಡಿದ್ದು. ಆದರೆ ನಾವು ಪರಿಚಯ ಆಗಿ ಒಂದು 6-7 ತಿಂಗಳು ಒಟ್ಟಿಗೆ ಇದ್ದಾಗ, 6-7 ತಿಂಗಳಲ್ಲ, ಸುಮಾರು 1-1.5 ವರ್ಷ ಒಟ್ಟಿಗೆ ಇದ್ವಿ. ಸೊ ಆ ಮೊದಲನೇ ಒಂದು ಭೇಟಿ, ನಮ್ಮ ಪಯಣ, ಅದರಲ್ಲೇ ಗೊತ್ತಾಗಿದ್ದು ನಮಗೆ ಎಜುಕೇಟೆಡ್ ಪರ್ಸನ್ನು, ತುಂಬ ನಾಲೆಡ್ಜ್ ಇರುವಂಥ ವ್ಯಕ್ತಿ. ಇಲ್ಲಿ ಕಾಮಿಡಿ ಮಾಡಿಕೊಂಡು ಸೀರೆ ಉಟ್ಕೊಂಡು ಇದು ಮಾಡಿದಾಗೆಲ್ಲ ಖುಷಿ ಪಡೋರು. ಆ ಸೀರೆ ಉಟ್ಮೇಲೆ ಮುಂದಕ್ಕೆ ಹೋಗಿದ್ದು, ಅದೆಲ್ಲ ತುಂಬ ನೆನಪುಗಳು. ಬಟ್ ನಮಗೆ ಗೊತ್ತಿತ್ತು, ತುಂಬ ತಿಳ್ಕೊಂಡಿರೋಂಥ ವ್ಯಕ್ತಿ, ಓದಿರುವಂಥ ವ್ಯಕ್ತಿ, ವಿಷಯಗಳು ಗೊತ್ತಿರುವಂಥ ವ್ಯಕ್ತಿ, ಇಷ್ಟು ಅಚ್ಚುಕಟ್ಟಾಗಿ ಒಂದು ಸಿನಿಮಾದ ನಿರ್ದೇಶನ ಮಾಡಿದ್ದಾನೆ ಅಂತಂದಾಗ ನಿಜವಾಗ್ಲೂ ಮನಸ್ಸು ತುಂಬಿ ಬರ್ತಾ ಇದೆ. ತುಂಬ ಖುಷಿ ಆಯಿತು. ಬರೀ ನನಗೆ ಟ್ರೈಲರ್ನ ತೋರಿಸಿ, ನಾವಿದ್ರ ಪ್ರಮೋಷನ್ ಮಾಡ್ಬೇಕಾದ್ರೆ ಟ್ರೈಲರ್ನ ತೋರಿಸಿ ಮಾತಾಡಿದ್ವಿ. Hats off hats off.
Thank you.
ಯಾಕಂದರೆ ಒಂದು ಸಿನಿಮಾ ನಿರ್ದೇಶನ ಮಾಡೋದು ಸಣ್ಣ ಮಾತಲ್ಲ ಅದು. ಅದರಲ್ಲೂ ಇಂತಹ ಒಂದು ಅದ್ಭುತವಾದ ಸಿನಿಮಾನ, ಏನಕ್ಕೆ ಅದ್ಭುತ ಅಂತ ಹೇಳ್ತೀನಿ ಅಂತಂದರೆ, ಒಂದು ಸಿನಿಮಾ ಅಂತ ಬಂದಾಗ ಡೈರೆಕ್ಷನ್ ಮುಖ್ಯ ಆಗುತ್ತೆ, ಕಥೆ ಮುಖ್ಯ ಆಗುತ್ತೆ, ನಟನೆ ಮುಖ್ಯ ಆಗುತ್ತೆ, ಮ್ಯೂಸಿಕ್ ಇಂಪಾರ್ಟೆಂಟ್ ಆಗುತ್ತೆ, ಕ್ಯಾಮ್ರಾ ವರ್ಕು, ಪ್ರತಿಯೊಂದು ಡಿಪಾರ್ಟ್ಮೆಂಟ್ಗಳ ವರ್ಕ್ಗಳು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲೂ ತೆರೆ ಮೇಲೆ ನಾವು ನೋಡುವಂಥ ಆರ್ಟಿಸ್ಟ್ಗಳ ಪರ್ಫಾರ್ಮೆನ್ಸು ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ, ಇಷ್ಟ ಆಗಲೇಬೇಕಾಗುತ್ತೆ. ಇದರಲ್ಲಿ ಪ್ರತಿಯೊಂದು ಕ್ಯಾರೆಕ್ಟರ್ಗಳಾಗಿರ್ಬೋದು, ನಿರ್ದೇಶನ ಆಗಿರ್ಬೋದು, ಕ್ಯಾಮ್ರಾ ವರ್ಕ್ ಆಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, ಪ್ರತಿಯೊಂದು ಗೆದ್ದಿದೆ. ಸಿನಿಮಾ ಆಲ್ರೆಡಿ ಗೆದ್ದಿದೆ. ಕನ್ನಡದಲ್ಲಿ ಕನ್ನಡಿಗರಿಗಾಗಿ ಸಿನಿಮಾನ ಡಬ್ ಮಾಡಿ ರಿಲೀಸ್ ಮಾಡ್ತಿರೋದು ಅಷ್ಟೇನೆ. ಸಿನಿಮಾ ಆಲ್ರೆಡಿ ಗೆದ್ದು International film ಫೆಸ್ಟಿವಲಲ್ಲಿ ಒಂದು ಅವಾರ್ಡ್ ಕೂಡ ತೊಗೊಂಡಿರುವಂಥ ಸಿನಿಮಾ.
International.
ಸೊ ದಸ್ಕತ್ ನಿಜವಾಗ್ಲೂ ಒಳಗಡೆ ಕೂತ್ಕೊಂಡು ನೋಡಿದಾಗ ನಮ್ಮ ವಿಶ್ವನ ಬಗ್ಗೆ ಮಾತಾಡ್ಬೇಕು ನಾನು. ಆ್ಯಕ್ಚುಲಿ ವಿಶ್ವ ನಮ್ಮ ಕಾಮಿಡಿ ಕಿಲಾಡಿಗಳಿಂದನೇ ಬಂದಂಥ ಒಬ್ಬ ನಟರು.
ಹೌದು,
ಇದರಲ್ಲಿ ಎಂಥ ಪರ್ಫಾರ್ಮೆನ್ಸ್ ಅಂದರೆ ಲವ್ ಆಗೋಯ್ತು ಅವ್ರ ಮೇಲೆ. ಲವ್ಗಿಂತ ಜಾಸ್ತಿ ಸಿನಿಮಾ ನೋಡ್ಕೊಂಬಂದ್ರೆ ಹೊರಗಡೆ ಅವ್ನು ಸಿಕ್ಕಿದ್ರೆ ಒಡ ಸಾಯಿಸ್ಬಿಡೋಣ ಅವನ್ನ ಅನ್ನೋ ಅಷ್ಟು ಮಟ್ಟಿಗೆ ಪರ್ಫಾರ್ಮೆನ್ಸು. ಆ ವ್ಯಕ್ತಿ ನೋಡಿದಾಗ ಬೇರೆ, ಸ್ಕ್ರೀನ್ ಮೇಲೆ ನೋಡಿದಾಗ ಬೇರೆ. ಸೊ ಇಷ್ಟು ಅದ್ಭುತವಾದಂತಹ ಒಂದು ಕಲಾವಿದರ ದಂಡು, ಜೊತೆಗೆ ಅದ್ಭುತವಾದ ನಿರ್ದೇಶನ ಎಲ್ಲ ಇರುವಂಥ ಸಿನಿಮಾ ದಸ್ಕತ್ತು. ಎಲ್ಲ ಕನ್ನಡಿಗರಲ್ಲೂ ನಾನು ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಥಿಯೇಟ್ರಿಗೆ ಬಂದು ಈ ಸಿನಿಮಾನ ನೋಡಿ ನಿಜವಾಗ್ಲೂ ಮೆಚ್ಕೊತೀರಾ. ಆ ಸೌಂಡ್ ಆಗಿರ್ಬೋದು, ಆ ಕ್ಯಾಮ್ರಾ ವರ್ಕ್ ಆಗಿರ್ಬೋದು, ಪ್ರತಿಯೊಂದನ್ನು ಕಣ್ಣು ತುಂಬ್ಕೊತೀರಾ, ಒಂದು ಒಳ್ಳೆ ಕಂಟೆಂಟನ್ನು ನೋಡ್ತೀರಾ. ದಯವಿಟ್ಟು ಬನ್ನಿ ಥಿಯೇಟ್ರಿಗೆ, ಸಿನಿಮಾನ ನೋಡಿ, ದಸ್ಕತ್ನ ಗೆಲ್ಲಿಸಿ. ಜೈ ದಸ್ಕತ್, ಜೈ ಅನೀಶ್.
Thank you. Jai KR Pete.
ಒಳ್ಳೆ.
ತುಂಬಾ ಇಷ್ಟ ಆಯಿತು. ಸ್ಪೆಷಲಿ ಇವ್ರ ಕ್ಯಾರೆಕ್ಟರ್ ನೋಡಿದ್ರೆ ಕೋಪ ಬರ್ತಿತ್ತು ಸೀರಿಯಸ್ಲಿ, ಅವ್ರು ಆಡೋದು ನೋಡಿ ಮಾಡೋದು ನೋಡಿ. ಬಟ್ ಆನ್ ಸ್ಕ್ರೀನ್ಗೂ ಆಫ್ ಸ್ಕ್ರೀನ್ಗೂ ತುಂಬಾ ಡಿಫ್ರೆನ್ಸ್ ಇದ್ದೀರಾ. Is very sweet ಬಾಬಾ ಆಫ್ ಸ್ಕ್ರೀನು.
ಅಲ್ಲ, ಇಲ್ಲೇ ಬಾರ್ಸ್ಬೋದಲ್ಲ ಕುತ್ತಿಗೆ ಸಿಕ್ಕು
ಇಲ್ಲ ಪಾಪ ಅವ್ರು ಅದ್ರ ಕ್ಯಾರೆಕ್ಟರ್ ಅಂದ್ರೆ ಅವ್ರ ಪಾತ್ರ ನಮ್ಗೆ ಅಷ್ಟು ಕೋಪ ತರಿಸುತ್ತೆ ಅಂದ್ರೆ ಅವ್ರು 100% ಕೊಟ್ಟಿದ್ದಾರೆ ಅಂತ ಅರ್ಥ. ಆ್ಯಂಡ್ ಮೇನ್ ಥಿಂಗ್ ನಿಮ್ಮ ಡೈರೆಕ್ಷನ್ ಅನೀಶ್ ಅವರೇ ತುಂಬ ಚೆನ್ನಾಗಿದೆ. ಎಲ್ಲ ನೀವು ಶೇಖ್ ಅವರೇ, ನೀವು ಅಷ್ಟೇ ಗೊತ್ತಾಗಲ್ಲ, ಅವ್ರು ತುಂಬ ಚೆನ್ನಾಗಿ ಮಾಡಿದ್ದೀರಾ. ಇವ್ರೊಬ್ಬರೇ ಅಂತಲ್ಲ, ಎಲ್ಲರೂ ಹೋಲ್ ಟೀಮ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವ್ರವ್ರ ಪಾತ್ರಕ್ಕೆ ನ್ಯಾಯ ಒದಗಿಸ್ಕೊಟ್ಟಿದ್ದಾರೆ. ಹಾಗೆ ತುಂಬ ನನಗಿಷ್ಟ ಆಗಿದೆ ಅಂದರೆ ಸಾಂಗ್ಸ್, ತುಂಬ ಬ್ಯೂಟಿಫುಲ್ ಸಾಂಗ್ಸ್, ತುಂಬ ಬ್ಯೂಟಿಫುಲ್ ಲಿರಿಕ್ಸ್. ಹಾಗೆ BGMs ಕೂಡ ತುಂಬ ಚೆನ್ನಾಗಿದೆ. ಮ್ಯೂಸಿಕ್ ಡೈರೆಕ್ಟರ್, ಲೈಕ್ ಸಿನಿಮ್ಯಾಟೋಗ್ರಫಿ ಎಲ್ಲನೂ ಓವರ್ ಆಲ್ ಒಳ್ಳೆ ಮೂವಿ. ತುಂಬ ಟೈಮ್ ಆದಮೇಲೆ ಒಂದು ಒಳ್ಳೆ ಮೂವಿ ಬಂದಿದೆ. ತುಳುನಲ್ಲಿ ಬಂದಿದೆ, ಆಬ್ವಿಯಸ್ಲಿ ನೋಡಿರ್ತೀರ. ಇವಾಗ ಕನ್ನಡದಲ್ಲಿ ಬಂದಿದೆ. ಪ್ಲೀಸ್ ಎಲ್ಲರೂ ಥಿಯೇಟರ್ಗೆ ಬಂದು ವಾಚ್ ಮಾಡಿ. ಇದೆ 9ನೇ ತಾರೀಕು ರಿಲೀಸ್ ಆಗ್ತಿದೆ. ನನ್ನ ಪರ್ಸನಲ್ ರಿಕ್ವೆಸ್ಟ್, ಪ್ಲೀಸ್ ಎಲ್ಲರೂ ಬಂದು ವಾಚ್ ಮಾಡಿ.
ಫಸ್ಟ್ 20 ಮಿನಿಟ್ಸಲ್ಲೇ ಯಾವ್ಯಾವ ಕ್ಯಾರೆಕ್ಟ್ರು ಏನೇನು ಅನ್ನೋದೆಲ್ಲ ನಮಗೆ ರಿಜಿಸ್ಟರ್ ಆಗುತ್ತೆ. ಆ್ಯಂಡ್ ನಾವು ಫಾಲೋ ಮಾಡ್ತಾ ಇದೀವಿ ಯಾರ್ಯಾರ ಮನೇಲಿ ಏನೇನು ನಡೀತಾ ಇದೆ ಅಂತ. ವೆರಿ ಬ್ಯೂಟಿಫುಲ್ ಡೈರೆಕ್ಷನ್, ಅದರಲ್ಲೇ ಗೊತ್ತಾಗುತ್ತೆ. And you have come a very long way. ಸ್ಟೇಜಿಂದ ಹಿಡಿದು ಡೈರೆಕ್ಷನ್, ಆ್ಯಕ್ಷನ್ ಕಟ್ ಹೇಳಿದ್ದೀರಾ, ತುಂಬ ಖುಷಿ ಆಗ್ತಾ ಇದೆ.
ಡೈರೆಕ್ಷನ್
ಆ್ಯಂಡ್ ಇಡೀ ಟೀಮ್ ಎಫರ್ಟ್ ಕಾಣುತ್ತೆ, ಅದನ್ನು ಅಪ್ರಿಷಿಯೇಟ್ ಮಾಡೋಕ್ಕೆ ಇಷ್ಟಪಡ್ತೀನಿ ನಾನು. ಒಬ್ರೊಬ್ರು ಅವ್ರವ್ರ ಕಾಂಟ್ರಿಬ್ಯೂಷನ್ನ ಕರೆಕ್ಟಾಗಿ ಕೊಟ್ಟಿದ್ದಾರೆ. That's why such a beautiful film. Production ಹೌಸ್ಗೆ, direction ಟೀಮ್ಗೆ ಬಿಗ್ ಕಂಗ್ರ್ಯಾಚುಲೇಷನ್ಸ್. ಅವ್ರ ಕೆಲಸ ಮುಗಿಸಿದ್ದಾರೆ, ಈಗ ನಮ್ಮ ಕೆಲಸ
ಇವಾಗ ನಮ್ಮ ಕೆಲಸ.
ಶುರುವಾಗಿ.
ಥಿಯೇಟ್ರಿಗೆ ಬಂದು ಸಿನಿಮಾ ನೋಡೋದು. All the best sir.
Thank you, thank you.
Thank you.
Okay,
ದೊಡ್ಡ ಮನುಷ್ಯ ಮಾತಾಡ್ತಾರೆ.
ದೊಡ್ಡ ಮನುಷ್ಯ ದೊಡ್ಡದಾಗೇನು ಮಾತಾಡಲ್ಲ, ಸಣ್ಣದಾಗಿ ಮಾತಾಡ್ತೀನಿ. ಅವರಷ್ಟು ನನಗೆ ಕೊಡಕ್ಕೆ ಬರಲ್ಲ. ಬಟ್ ಕನ್ನಡ ಇಂಡಸ್ಟ್ರಿಗೆ ಹೊಸ ಟೀಮ್ ಜಾಯಿನ್ ಆಯಿತು. ಒಳ್ಳೆ ಅದ್ಭುತ ದಸ್ಕತ್ ಸಿನಿಮಾ. ನಾವು ಆ ಭಾಷೆನ ನೋಡೋಕ್ಕಾಗಿರಲ್ಲ, ಕನ್ನಡ ಭಾಷೆ ನನ್ನ ಮಾಡಿದ್ರೇನೋ, ಬಟ್ ಪ್ರತಿಯೊಂದು ಕ್ಯಾರೆಕ್ಟ್ರು ಚೆನ್ನಾಗಿತ್ತು. ಇವಾಗೆಲ್ಲ ದೊಡ್ಡ ದೊಡ್ಡ ಓದ್ತಾರ, ಮಾಡ್ತಾರ, ಸರ್ವಿಸ್ ಕರೆಕ್ಟಾಗಿ ಮಾಡಲ್ಲ. ಅವರು ಜಂಬ ಅವರು ತೋರಿಸ್ತಾನೆ ಇರ್ತಾರೆ. ಈ ಸಿನಿಮಾದಲ್ಲಿ ಅದೊಂದು ಕ್ಯಾರೆಕ್ಟರ್ ತೋರಿಸಿದ್ರಿ. ಒಂದು ಕಾಡಿನ ವಾತಾವರಣ, ಅಲ್ಲಿ ಜನ ಸಂಪರ್ಕ ಇರಲ್ಲ, ಫೋನ್ ಇರಲ್ಲ, ಏನೂ ಇರಲ್ಲ. ಅಲ್ಲಿ ಹೆಂಗಂತ ನಮ್ಗೆ ಅರ್ಥ ಮಾಡಿಸಿದ್ರಿ. ಒಂದು ಚಿತ್ರತಂಡಕ್ಕೆ ಒಂದು ಕನ್ನಡ ಇಂಡಸ್ಟ್ರಿ ಹೊಸ ಟೀಮ್ ಜಾಯ್ನ್ ಆಯಿತು, ನನಗೆ ತುಂಬ ಖುಷಿ ಆಯಿತು. ಇನ್ನು ಅವ್ರು ಹೇಳೋದಂಗೆ ಒಂದು ಅವ್ರ ಕೆಲಸ ಮುಗಿಸಿದಾರೆ. ಈಗ ನಮ್ಮ ಕೆಲಸ ಶುರುವಾಗೈತಿ. Daskath super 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 hit.
ಅಲ್ಲ, ನಾವು ಬಂದು ನಮ್ ದಸ್ಕತ್ ಹಾಕ್ಬೇಕು ಇವಾಗ.
ಹೌದು, ನಮ್ಮ ದಸ್ಕತ್ ಹಾಕ್ಬೇಕಷ್ಟೇ.
ಬಟ್ ಇನ್ನೊಂದು ಹೇಳ್ಬೇಕಾದ್ರೆ ಒಳ್ಳೆ ಮೆಸೇಜ್ ಇದೆ. ಆ ಒಳ್ಳೆ ಮೆಸೇಜ್ ಏನಂತ ಚಿತ್ರ ಬಂದು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಆ್ಯಕ್ಚುಲಿ ನಮ್ಮ ದೇಶದಲ್ಲಿ ನಡೀತಿರೋ ದೊಡ್ಡ ಪ್ರಾಬ್ಲಮ್ ಅಂದರೆ ಅದೇನೆ. ಸೊ ಅದ್ರ ಬಗ್ಗೆ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಆ ಮೆಸೇಜ್ ಏನು ಅಂತ ನೋಡ್ಬೇಕಾದ್ರೆ ನೀವು ಬಂದು ಸಿನಿಮಾ ನೋಡಬೇಕು. ಸೊ ಪ್ಲೀಸ್ ಎಲ್ಲರೂ ಬಂದು ಸಿನಿಮಾನ ನೋಡಿ, ಇಡೀ ತಂಡಕ್ಕೆ ಸಪೋರ್ಟ್ ಮಾಡಿ, because they deserve it. ಅವ್ರಿಗೆ ಅದು ಡಿಸರ್ವ್ ಮಾಡ್ತಾರೆ, ಹೋಲ್ ಟೀಮ್ ಡಿಸರ್ವ್ ಮಾಡ್ತಾರೆ ಆ ಅಪ್ರಿಸಿಯೇಷನ್ನ ಆ್ಯಂಡ್ ಸಪೋರ್ಟ್ನ. ಪ್ಲೀಸ್ ಬಂದು ಮೂವಿನ ನೋಡಿ. Thank you,
Thank you.
Thank you, thank you.
thank you.
Tulu version ನೋಡಿದ್ದೆ. ತುಳು ವರ್ಷನ್ ನೋಡಿದಾಗಲೇ ನನಗೆ ಅನಿಸಿದೇನು ಅಂತ ಹೇಳಿದರೆ, ಒಂದು ಹೊಸ ಕತೆ, ಆಮೇಲೆ ಸೂಕ್ಷ್ಮತೆಗಳನ್ನು ಮತ್ತು ಪಾತ್ರಗಳನ್ನು ಭಾಳ ಚೆನ್ನಾಗಿ ಮಾಡಿದ್ದಾರೆ. ಮ್ಯೂಸಿಕ್ ಆಗಲಿ, ಫೋಟೋಗ್ರಫಿ ಆಗಲಿ, ಎಲ್ಲ ಪಾತ್ರಧಾರಿಗಳು ಭಾಳ ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಒಟ್ಟಾರೆ ಹೇಳಬೇಕು ಅಂತ ನಿರ್ದೇಶಕರಿಗೆ ಒಂದು ದೊಡ್ಡ ಕ್ಯಾನ್ವಸಲ್ಲಿ ಒಂದು ಒಳ್ಳೆ ಸಿನಿಮಾದ ಒಳ್ಳೆ ಕಂಟೆಂಟನ್ನು ಹೇಗೆ ಹೇಳಬೇಕು ಅನ್ನೋದು ಭಾಳ ಚೆನ್ನಾಗಿ ಗೊತ್ತಿದೆ. ನನಗೆ ಭಾಳ ಇಷ್ಟ ಆಗಿತ್ತು ತುಳುವಲ್ಲಿ. ಅದನ್ನು ಕನ್ನಡಕ್ಕೆ ಡಬ್ ಮಾಡಿದ್ದಾರೆ. ಡಬ್ ಮಾಡಿದಾಗ ನಮ್ಮ ದಕ್ಷಿಣ ಕನ್ನಡದ ಕೆಲವೊಂದಿಷ್ಟು ಆ ಸಾಂಸ್ಕೃತಿಕ ವಿಭಾಗಗಳು ಕನ್ನಡಕ್ಕಾಗುವಾಗ ಹೇಗಾಗುತ್ತೆ ಅನ್ನೋ ಒಂದು ಕ್ಯೂರಿಯಾಸಿಟಿ ಇತ್ತು. ಅದು ಇವತ್ತು ನೋಡಿದಾಗ ಕನ್ನಡದಲ್ಲಿ ಇದು ಅದ್ಭುತವಾಗಿದೆ. ಈ ಸಿನಿಮಾ ನಿಜವಾಗ್ಲೂ ನಾನು ಹೇಳೋದೇನೆಂದರೆ, ನಮ್ಮ ಸಿನಿಮಾ ಇದು, ಕರ್ನಾಟಕದ ಒಂದು ಸಿನಿಮಾ, ದಕ್ಷಿಣ ಭಾಗದಾಗಿರ್ಬೋದು, ಕರಾವಳಿ ಭಾಗದ್ದಾಗಿರ್ಬೋದು. ಆದರೆ ಈ ಸಿನಿಮಾನ ಒಂದು ಹೊಸ ಡೈರೆಕ್ಟರ್ ಫಸ್ಟ್ ಟೈಮ್ ಅನೀಶ್ ಪೂಜಾರಿ ಏನು ಮಾಡಿದ್ದಾರೆ, ಭಾಳ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಕಲಾವಿದರು, ಆ ವಿಲನ್ ಅಂತೂ ಮಾಡಿದವರು ಅಂತೂ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ, ಯುವ ಶೆಟ್ಟಿ. ಆ್ಯಂಡ್ ಎಲ್ಲ ಪಾತ್ರಗಳು ಕೂಡ. ಆಮೇಲೆ ಒಂದು ಊರಲ್ಲಿ ನಡೆಯುವಂಥ ಒಂದು ವಿಚಾರನ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಅದೇ ನಾನು ಹೇಳೋದು, ಇದು ತಮಿಳು ಅಥವಾ ಮಲಯಾಳಂ ಆಗ್ತಿದ್ರೆ ಇದು ಇವತ್ತಿಗೆ ಅದು ಸೂಪರ್ ಡೂಪರ್ ಹಿಟ್ ಆಗುವಂಥ ಸಿನಿಮಾ. ನನ್ನ ಒಂದು ಕೋರಿಕೆ ಏನು ಅಂತೇಳಿ, ದಯವಿಟ್ಟು ನಮ್ಮಲ್ಲಿ ಕಂಟೆಂಟ್ ಇಲ್ದಿರೋ ಸಿನಿಮಾಗಳು, ಕಂಟೆಂಟ್ ಇಲ್ದಿರೋ ಸಿನಿಮಾಗಳು ಅಂತ ಯಾರು ಹೇಳ್ತೀರೋ, ದಯವಿಟ್ಟು ಇದನ್ನು ಈ ಒಂದು ರಿಲೀಸ್ ಕನ್ನಡದಲ್ಲಿ ರಿಲೀಸ್ ಆಗ್ತಾ ಇದೆ, ನಾಳೆಯಿಂದ ಎಲ್ಲ ಚಿತ್ರಮಂದಿರದಲ್ಲಿರುತ್ತೆ. ದಯವಿಟ್ಟು ಈ ಸಿನಿಮಾನ ನೋಡಿ. ಯಾಕಂದರೆ ಒಂದು ಹೊಸ ಟೀಮ್ ಈ ಥರದ ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ನಮ್ಮ ಒಳ್ಳೆ ಪ್ರಯತ್ನಕ್ಕೆ ನಮ್ಮ ಪ್ರೇಕ್ಷಕರು ಯಾವತ್ತೂ ಕೈ ಬಿಟ್ಟಿಲ್ಲ. So I wish you all the best. ಈ ದಸ್ಕತ್ ತಂಡಕ್ಕೆ ನಾನು ಒಂದು ದಸ್ಕತ್ ಹಾಕಿದ್ದೀನಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ. Please watch this cinema. Thank you.
ಉಳ್ಳ.
ನಾವು ಈ ಚಿತ್ರವನ್ನು ತುಳುನಲ್ಲಿ ತೋರಿಸಿದ್ರು ನಮ್ಮ ಅನೀಶಾ ಮತ್ತು ಎಲ್ಲ ಟೀಮು. ತುಳುನಲ್ಲಿ ನೋಡಿ ಕನ್ನಡಕ್ಕೆ ಡಬ್ ಮಾಡ್ತೀವಿ ಅಂತ ಹೇಳಿದಾಗ, ಸೊ ತುಳುನಲ್ಲಿ ಚೆನ್ನಾಗಿತ್ತು ಅಂತ ಅನಿಸಿತ್ತು ನನಗೆ ತುಳುನಲ್ಲಿ ನೋಡಿದಾಗ.
ಹ್ಞೂ ಹ್ಞೂ ಫಸ್ಟ್
ಯಾಕಂದರೆ ನ್ಯಾಚುರಲ್ ಆಗಿ ಬಂದಿದೆ, ಆಮೇಲೆ ಎಲ್ಲರೂ ನ್ಯಾಚುರಲ್ ಆಗಿ ಮಾತಾಡಿದ್ದಾರೆ ಅನಿಸುತ್ತೆ. ಇವತ್ತು ಕನ್ನಡ ವರ್ಷನ್ ನೋಡಿಬಿಟ್ಟು ಕನ್ನಡ ಪಿಕ್ಚರ್ ಅಲ್ಲ ಇದು ಅಂತ ಅನಿಸ್ತು ನನಗೆ. ಎಲ್ಲೂ ಇದು ಡಬ್ ಸಿನಿಮಾ ಅಂತ ಅನ್ನಿಸ್ತಾ ಇಲ್ಲ, ಅಷ್ಟು ನ್ಯಾಚುರಲ್ ಆಗಿದೆ, ಅಷ್ಟು ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಯಾಕಂದರೆ ಎಲ್ಲರೂ ಹೇಳಿದ್ದಾರೆ, ನೋಡಿದವರೆಲ್ಲ ಸಿನಿಮಾದ ಬಗ್ಗೆ ಹೇಳಿದ್ದಾರೆ, ಹೆಚ್ಚೇನೂ ಮಾತಾಡಲ್ಲ. ಯಾಕಂದರೆ ಇದು ಎಲ್ಲ ಟೀಮಲ್ಲಿ ಗುರ್ತಿರ್ತಕ್ಕಂಥವ್ರೆ, ಅವ್ರು ಎಷ್ಟು ಡೆಡಿಕೇಶನ್ ಹಾಕಿದ್ದಾರೆ ಅಂತ ನಾನು ಹತ್ರದಿಂದ ನೋಡಿದ್ದೀನಿ. ಹಾಗಾಗಿ ನಾನು ಎಷ್ಟು ಹೇಳಿದ್ರು ಕಮ್ಮಿ ಆಗುತ್ತೆ. ಸಿನಿಮಾ ನೋಡಿದ ಮೇಲೆ ನೀವೇ ಹೇಳ್ತೀರಾ ಒಳ್ಳೆ ಸಿನಿಮಾ ಅಂತ. ಮನಸ್ಸಿಗೆ ಇಷ್ಟ ಆಗ್ತಕ್ಕಂಥ ಸಿನಿಮಾ, ಅಪ್ಪಟ ಕನ್ನಡದ ಸಿನಿಮಾ, ಕರಾವಳಿ ಭಾಗದ ದೇಶೀಯ ಗುಣಗಳಿರ್ತಕ್ಕಂಥ, ದೇಶೀಯ ಸಂಸ್ಕೃತಿಯನ್ನು ಸಾರ್ತಕ್ಕಂಥ ಮತ್ತೊಂದು ಒಂದು ಒಳ್ಳೆಯ ಸಿನಿಮಾ ಅಂತಕ್ಕಂಥ ಹೇಳ್ತಕ್ಕಂಥ ಇಷ್ಟಪಡ್ತೀನಿ. ಖಂಡಿತ ನೋಡಿ, ಇಷ್ಟ ಆಗುತ್ತೆ. ನಮ್ಮ ಇಡೀ ಟೀಮ್ಗೆ ನಾನು ಏನು ಹೇಳಲ್ಲ, ಅಷ್ಟೇ.
Thank you.
Thank you, thank you so much.
ಬಂದು ಬನ್ನಿ, ಆಹ್ವಾನ ಕೊಡಿ ಅವರಿಗೆ.
Daskath ಸಿನಿಮಾ ಒಂದು ಅತ್ಯದ್ಭುತವಾದ ಸಿನಿಮಾ. ಇತ್ತೀಚಿನ ದಿನದಲ್ಲಿ ನಾನು ಹೇಳ್ತಿರ್ತೀನಿ ಯಾವಾಗಲೂ, ಕಾಂತಾರದ ಥರ ಒಂದು ಒಳ್ಳೆ ಸಿನಿಮಾ ಬಂದಿದೆ ಕನ್ನಡಕ್ಕೆ ಅಂತ. ದಯಮಾಡಿ ಎಲ್ಲರೂ ಕೂಡ ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಗೆಲ್ಸ್ಕೊಡ್ಬೇಕು ಅಂತ ಕೇಳ್ಕೊತೀನಿ. ನಮಸ್ಕಾರ.
ಆಗೋದಕ್ಕೆ ಒಂದಷ್ಟು ಜನ ಪ್ರೇಕ್ಷಕರು ಬಂದು ನೋಡಿದ್ದಾರೆ. ಅವರ ಪ್ರತಿಕ್ರಿಯೆಯನ್ನು ಈಗಾಗಲೇ ನೀವೆಲ್ಲರೂ ಕೂಡ ನೋಡಿದ್ದೀರಿ. ಒಂದು ಸಿನಿಮಾ ಅಲ್ಲಿ ತುಳುನಾಡಿನಲ್ಲಿ ತುಳುವರ ಬದುಕನ್ನು ತೋರಿಸಿದ್ವಿ. ಸೊ ಇವತ್ತದು ತುಳುವಿಂದ ಕನ್ನಡಕ್ಕೆ ಬಂದಿದೆ. ಕನ್ನಡದವರು ಕೂಡ, ಅಂದರೆ ನಾವೆಲ್ಲರೂ ಕನ್ನಡಿಗರು, ಹಾಗೆ ಅಪ್ಕೋತೀವಿ ಅನ್ನುವಂಥ ಒಂದು ದೊಡ್ಡ ಮಟ್ಟದ ಅಂದರೆ ಅಭಿಲಾಷೆ ನಮ್ಮಲ್ಲಿದೆ. ಸೊ ಈಗ ಒಂದಷ್ಟು ಜನ ಆ್ಯಕ್ಟರ್ಗಳಿರ್ಬೋದು, ಟೆಕ್ನಿಷಿಯನ್ಸ್ ಇರ್ಬೋದು, ಇವರೆಲ್ಲರೂ ಕೂಡ ಮಾಡಿರುವಂತಹ ಕೆಲಸ ಸಾರ್ಥಕ ಆಗೋದು ಯಾವಾಗ ಕೇಳಿದರೆ, ಎಲ್ಲ ಕನ್ನಡಿಗರು ಕೂಡ ಈ ನಮ್ಮ ದಸ್ಕತನ್ನು ಥಿಯೇಟ್ರಿಗೆ ಬಂದು ನೋಡಿದಾಗ ಎಲ್ಲರೂ ಕೂಡ ಬರ್ತೀರಿ ಅನ್ನುವಂಥ ಒಂದು ದೊಡ್ಡ ನಂಬಿಕೆ ಇದೆ. ಕಾರಣ, ನಾವಿವತ್ತು ತೋರಿಸಿದಂತಹ ಶೋನಲ್ಲಿ ಪ್ರತಿಯೊಬ್ಬರ ಪ್ರತಿಕ್ರಿಯೆ ನಮಗೆ ಅಷ್ಟೊಂದು ದೊಡ್ಡ ಹುಮ್ಮಸ್ಸನ್ನು ಕೊಟ್ಟಿದೆ. ಆ್ಯಂಡ್ ನಾವೆಲ್ಲರೂ ಕೂಡ ಗೆದ್ದೇ ಗೆಲ್ತೀವಿ ಅನ್ನುವಂಥ ಒಂದು ದೊಡ್ಡ ಭರವಸೆಯನ್ನು ಕೊಟ್ಟಿದೆ. ಎಲ್ಲ ಕನ್ನಡಿಗರು ಕೂಡ ಮೇ 9ಕ್ಕೆ ನಮ್ಮ ದಸ್ಕತ್ ಬರುತ್ತೆ, ನೋಡಿ, ಅದರ ನಂತರ ದೊಡ್ಡ ಮಟ್ಟಕ್ಕೆ ನಮ್ಮನ್ನು ಗೆಲ್ಲಿಸಿ ಅಂತ ಕೇಳ್ಕೊತೀನಿ. Thank you so much. Vishwa Patel,
ದಸ್ಕತ್ತಲ್ಲಿ ನಾನೊಬ್ಬ ಗುಣಪಾಲ ಅಂತ ಒಬ್ಬ ಕ್ಯಾರೆಕ್ಟರ್ ಮಾಡಿದ್ದೀನಿ. ನೆಗೆಟಿವ್ ಶೇಡ್ ಇರುವಂಥ ಕ್ಯಾರೆಕ್ಟರ್. ನನ್ನ ಏಜ್ಗಿಂತ ತುಂಬಾ ಜಾಸ್ತಿ, ಲೈಕ್ ಅರೌಂಡ್ 55 ಇಯರ್ಸ್ ಇದು ಕ್ಯಾರೆಕ್ಟರ್ ಮಾಡಿದ್ದೀನಿ. ಸೊ ಆ ಪಾತ್ರಕ್ಕೆ ಬೇರೆ ಬೇರೆ ಅಲ್ಲ, ನಂದೊಬ್ಬನದಲ್ಲ, ಪ್ರತಿಯೊಬ್ಬರದ್ದು ಪಾತ್ರ ವಿಭಿನ್ನವಾಗಿದೆ. ಆ ಪಾತ್ರ ಚೆನ್ನಾಗಿ ಸ್ಕ್ರೀನ್ ಮೇಲೆ ಮೂಡ್ ಬಂದಿದೆ ಅಂತ ಪ್ರತಿಯೊಬ್ಬರು ಹೇಳ್ತಾ ಇದ್ದಾರೆ. ಅದಕ್ಕೆ ಕಾರಣ ನಮ್ಮ ನಿರ್ದೇಶಕರು ಇಲ್ಲಿದ್ದಾರೆ, ಅದು ಆ ಪಾತ್ರವನ್ನು ತುಂಬಿಸಿದ್ದಾರೆ. ಸೊ ಈ ಪಾತ್ರ ಹಾಗೆ ಇಡೀ ಚಿತ್ರ ಒಂದು ವಿಚಿತ್ರ ವಿಭಿನ್ನ ರೀತಿಯಲ್ಲಿದೆ. ಪ್ರತಿಯೊಬ್ಬರು ಇದನ್ನ ಥಿಯೇಟರ್ ಬಂದು ನೋಡಿ ಆ ಸ್ವಾದ ಏನಿದೆ, ಮಂಗಳೂರಿನ ಕರಾವಳಿ ಭಾಗದೊಂದು ಅದೊಂದು ಎಸೆನ್ಸ್ ಏನಿದೆ, ಆ ಎಸೆನ್ಸ್ ಈ ಮೂವಿಯಲ್ಲಿದೆ. ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ, ಪ್ರತಿಯೊಂದು ಪಾತ್ರನೂ ಇಷ್ಟ ಆಗುತ್ತೆ. ಡೀಟೇಲಿಂಗ್ ಆಗಿ ಕ್ಯಾರೆಕ್ಟರ್ ಬಿಲ್ಡಪ್ ಆಗಿದೆ, ಸ್ಕ್ರೀನ್ ಪ್ಲೇ ಆಗಿರಲಿ, ಡೈಲಾಗ್ಸ್ ಆಗಿರಲಿ, ಮ್ಯೂಸಿಕ್ ಆಗಿರಲಿ, ಪ್ರತಿಯೊಂದು ಅತ್ಯುತ್ತಮವಾಗಿದೆ. ಆ್ಯಂಡ್ ನೀವು ಇದನ್ನು ಬಂದು ನೋಡಿದ್ರೆ ಈ ಥರ ಇನ್ನಷ್ಟು ಮೂವಿ ಬರೋಕ್ಕೆ ಸಾಧ್ಯ. And thank you so much ಎಲ್ರಿಗೂ. ದಯವಿಟ್ಟು ನೀವು ಬರ್ತೀರ ಅಂತ ನಂಬಿಕೆ ಇದೆ. Thank you.
Dikshit,
Daskath ಸಿನಿಮಾದಲ್ಲಿ ನಾಯಕ ನಟ ಶೇಖರ್ ಅನ್ನುವಂಥ ಪಾತ್ರ ಮಾಡಿದ್ದೀನಿ. ಈಗಾಗಲೇ ಪ್ರೀಮಿಯರ್ ಶೋ ಮುಗಿಸ್ಕೊಂಡು ಬಂದ್ವಿ. ಪ್ರೀಮಿಯರ್ ಶೋ ನೋಡಿದಂಥ ನಮ್ಮ ಕನ್ನಡ ಚಿತ್ರರಂಗದ ನಟರು ಹಾಗೆಯೇ ಟೆಕ್ನಿಷಿಯನ್, ತಂತ್ರಜ್ಞರು ಎಲ್ಲರೂ ಕೂಡ ನೋಡಿ ಸಿನಿಮಾನ ಹೊಗಳಿದ್ದಾರೆ, ಅವರಿಗೆ ಇಷ್ಟ ಆಗಿದೆ. ನಾವು ಕೂಡ ಕೇಳ್ಕೊಳ್ಳೋದು ಇಷ್ಟೇ, ದಸ್ಕತ್ ಸಿನಿಮಾ ಎಲ್ಲ ಕರ್ನಾಟಕದ ಜನತೆ ಮೇ 9ಕ್ಕೆ ನಿಮ್ಮ ಹತ್ತಿರದ ಚಿತ್ರಮಂದಿರಕ್ಕೆ ಬಂದು ನಮ್ಮ ದಸ್ಕತ್ ಸಿನಿಮಾ ನೋಡಿ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗೇ ಆಗುತ್ತೆ ಅನ್ನುವಂಥ ಪ್ರಾಮಿಸ್ ನಾವು ಇಡೀ ತಂಡದ ಮುಖೇನ ನಾನು ಮಾಡ್ತಾ ಇದ್ದೀನಿ. ಎಲ್ಲರೂ ಕೂಡ ಬನ್ನಿ, ದಸ್ಕತ್ ಸಿನಿಮಾ ನೋಡಿ ಎಲ್ಲರೂ ಕೂಡ ಗೆಲ್ಲಿಸಿ ಅಂತ ಕೇಳ್ಕೊತಾ ಇದ್ದೀನಿ. Thank you so much.
Praveena,
Daskath premiere show ನೋಡಿ ಎಲ್ಲ ಕಲಾವಿದರಾಗಿರ್ಬೋದು, ತಂತ್ರಜ್ಞರಾಗಿರ್ಬೋದು, ತುಂಬ ಒಳ್ಳೆ ಅವರ ಅಭಿಪ್ರಾಯನ ಹೇಳಿದ್ರು. ದಸ್ಕತ್ ತುಳುನಾಡಿನಲ್ಲಿ ದೊಡ್ಡ ಮಟ್ಟಿಗೆ ದಸ್ಕತ್ ಹಾಕಿ ಈಗ ಕನ್ನಡ ಜನತೆಯ ಮನಸ್ಸಲ್ಲಿ ದಸ್ಕತ್ ಹಾಕಕ್ಕೆ ಬರ್ತಿದೆ. ದಯವಿಟ್ಟು ಥಿಯೇಟರ್ಗೆ ಹೋಗಿ, ಖಂಡಿತವಾಗ್ಲೂ ನಿಮ್ಗೆ ಈ ಮೂವಿ ಇಷ್ಟ ಆಗುತ್ತೆ. Thank you.
ಸಮಸ್ತ ಕರ್ನಾಟಕದ ಜನತೆಗೆ ಒಂದು ಸಿಹಿ ಸುದ್ದಿ. ಅಂದರೆ ನಮ್ಮ ಮಂಗಳೂರಿನ ಭಾಗದ ಒಂದು ಅಭಿರುಚಿ ಹೊಂದಿರುವಂತಹ ದಸ್ಕತ್ ಸಿನಿಮಾ ತುಳುವಿನಲ್ಲಿ ಆಲ್ರೆಡಿ ರಿಲೀಸ್ ಆಗಿ ಒಳ್ಳೆಯ ಪ್ರಶಂಸೆಗೆ, ಒಳ್ಳೆಯ ಪ್ರತಿಕ್ರಿಯೆಗೆ ಪಾತ್ರರಾದಂತಹ ಒಂದು ಸಿನಿಮಾ ಇವಾಗ ನಮ್ಮ ಕರ್ನಾಟಕದಾದ್ಯಂತ ರಿಲೀಸ್ ಆಗಿದೆ. ನಮ್ಮ ಮನೆಯಲ್ಲಿ ಬೆಳೆದಂತಹ ಸಿನಿಮಾ ನಮಗೆ ಚೆನ್ನಾಗಿದೆ. ಮಂಗಳೂರಿನಾದ್ಯಂತ ಎಲ್ಲರೂ ಇಷ್ಟಪಟ್ಟಿದ್ದಾರೆ. ಸೊ ಇನ್ನು ಬಾಕಿ ಇರೋದು ನೀವು ಕರ್ನಾಟಕದಾದ್ಯಂತ ಕನ್ನಡಿಗರು ಬಂದು ಈ ಸಿನಿಮಾ ಹೇಗಿದೆ ಅಂತ ಹೇಳಬೇಕು. ಚೆನ್ನಾಗಿದೆ, ಅದೇ ಧೈರ್ಯದಲ್ಲಿ ನಮ್ಮ ತಂಡ ರಿಲೀಸ್ ಮಾಡಿದೆ. ಸೊ ಇನ್ನು ನಿಮ್ಮ ಪ್ರತಿಕ್ರಿಯೆ ಕಾಯ್ತಾ ಇದ್ದೀವಿ. ನಾಡಿದ್ದು 9ನೇ ತಾರೀಕು ರಿಲೀಸ್ ಆಗ್ತದೆ. ದಯವಿಟ್ಟು ಫ್ಯಾಮಿಲಿ ಸಮೇತ ಬಂದು ನಮ್ಮ ಚಿತ್ರನ ನೋಡಿ ನಿಮ್ಮ ಪ್ರತಿಕ್ರಿಯೆಗೆ ನಾವು ಕಾಯ್ತಾ ಇರ್ತೀವಿ. ಧನ್ಯವಾದ.
ಫಸ್ಟ್ ಹೇಳ್ತೀನಿ. ಸೊ ಫಸ್ಟ್ ನಾನು ಇದು ತುಳುವಲ್ಲಿ ರಿಲೀಸ್ ಆದಾಗಲೇ ಫಸ್ಟ್ ಡೇ ಫಸ್ಟ್ ಶೋ ನೋಡಿದ್ದೆ. ತುಂಬ ಖುಷಿಯಾಗಿತ್ತು. ಫಸ್ಟ್ ನೋಡಿದಾಗ್ಲೇ ಇದು ಕನ್ನಡದಲ್ಲಿ ಯಾಕೆ ಮಾಡಲಿಲ್ಲ ನೀವು, ಬೇಗ ಕನ್ನಡದಲ್ಲಿ ತನ್ನಿ ಅಂತ ತುಂಬ ಆಸೆ ಪಟ್ಟು ಎಲ್ಲ ಇಂಟರ್ವ್ಯೂಲ್ಲೂ ನಾನು ಹೇಳ್ಕೊಂಡು ಬಂದಿದ್ದೆ. ಸೊ ಫೈನಲಿ ಅದು ಇವತ್ತು ಕನ್ನಡದಲ್ಲಿ ಬಂದಿದೆ. ಇದೇ ಮೇ 9ಕ್ಕೆ ರಿಲೀಸ್ ಆಗ್ತಿದೆ. ತುಂಬ ಅದ್ಭುತವಾಗಿ ಸಿನಿಮಾನ ಮಾಡಿದ್ದಾರೆ. ನಮ್ಮೆಲ್ಲ ಕರ್ನಾಟಕ ಜನತೆ ಬಂದು ನೋಡಿ ಇಡೀ ತಂಡಕ್ಕೆ ಆಶೀರ್ವಾದ ಮಾಡಬೇಕು, ಸಪೋರ್ಟ್ ಮಾಡಬೇಕು. ತುಂಬ ಅದ್ಭುತವಾಗಿದೆ. ನೋಡಿದ್ರೆ ನೀವೇ ಅಂತೀರ ಒಂದೊಳ್ಳೆ ಸಿನಿಮಾನ ನಾವು ನೋಡಿದ್ವಿ ಅಂತ. ಸೊ ದಯವಿಟ್ಟು ಎಲ್ಲರೂ ಥಿಯೇಟರಿಗೆ ಬಂದು ಕನ್ನಡ ಸಿನಿಮಾನ ನೋಡಿ ನಮ್ಮೆಲ್ಲರನ್ನೂ ಹರಸಿ. Thank you so much.
ಎಲ್ರಿಗೂ ನಮಸ್ಕಾರ. ಆ್ಯಕ್ಚುಲಿ ಭಾಳ ತುಂಬ ಖುಷಿ ಆಗ್ತಿದೆ. ಸೊ ನಮ್ಮ ಸಿನಿಮಾ ಕನ್ನಡದಲ್ಲಿ ರಿಲೀಸ್ ಆಗಿದೆ. ಸೊ ನಾನಂತೂ ಕಾಯ್ತಿದ್ದೆ ಯಾವಾಗ ಕನ್ನಡದಲ್ಲಿ ಬರುತ್ತೆ ಅಂತ. ಸೊ ರಿಲೀಸ್ ಆಗಿದೆ. ಸೊ ಎಲ್ಲರದ ಕೇಳ್ಕೊಳ್ಳೋದಿಷ್ಟೇ, ತುಂಬ ಚೆನ್ನಾಗಿದೆ ಸಿನಿಮಾ, ಎಲ್ಲರೂ ಸಿನಿಮಾನ ನೋಡಿ. ಸೊ thank you ನಮ್ಮ ಪ್ರೊಡ್ಯೂಸರ್ ಸರ್.
ಸರ್
ಸೊ ಇವತ್ತು ನಮ್ಮ ಸರಿಂದ ಕನ್ನಡಕ್ಕೆ ಬಂದಿದೆ. ಸೊ ನಮ್ಮ ಅನೀಶ್ ಅಣ್ಣನ ಬಗ್ಗೆ ಅಂತ ಹೇಳೋದು ಬೇಡ, ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ಕ್ಷಣಕ್ಕೆ. ಬಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಸಿನಿಮಾ. ಸೊ ಎಲ್ಲರೂ ಬನ್ನಿ, ಸಿನಿಮಾ ನೋಡಿ, ಸಿನಿಮಾಗೆ ಸಪೋರ್ಟ್ ಮಾಡಿ. Thank you so much.
S, ನಮಸ್ತೆ ಎಲ್ರಿಗೂ. ಈಗಾಗಲೇ ಕನ್ನಡದಲ್ಲಿ ದಸ್ಕತ್ ಇವತ್ತು ಪ್ರೀಮಿಯರ್ ಶೋ ಸದ್ದು ಮಾಡಿದೆ. ಆ್ಯಕ್ಚುಲಿ ಯಾಕಂತ ಹೇಳಿದ್ರೆ ಎಲ್ರಿಗೂ ಕೆಲವರಿಗೆಲ್ಲ ತುಂಬ ಇಷ್ಟ ಆಗೋ ಥರ, ನಮ್ಮ ನೇಟಿವಿಟಿಗೆ ಇಷ್ಟ ಆಗೋ ಥರ ಸಿನಿಮಾವನ್ನೇ ಮಾಡಿದ್ದಾರೆ. ಫಸ್ಟ್ ಟೈಮ್ ಡೈರೆಕ್ಷನ್ ಅನೀಶ್ ಅವರು ತುಂಬ ಸಖತ್ತಾಗಿ ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ನಾನು ತುಳುವಲ್ಲಿ ರಿಲೀಸ್ ಆದಾಗಲೇ ನೋಡಿದೆ, ತುಂಬ ಜನರಿಗೆ ಹೇಳಿದೆ ಸಿನಿಮಾವನ್ನು ನೋಡಿ ಅಂತ. ಹೊಸ ಪ್ರಯತ್ನದಲ್ಲೇ, ಫಸ್ಟ್ ಪ್ರಯತ್ನದಲ್ಲೇ 100 ಡೇಸ್ ಓಡೋ ಥರ ಸಿನಿಮಾವನ್ನು ಮಾಡಿದ್ದಾರೆ. ಅದಕ್ಕೋಸ್ಕರ ಮೊದಲನೇದಾಗಿ ತಂಡಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈಗ ಯಾರೆಲ್ಲ ಬಂದು ಸಿನಿಮಾವನ್ನು ನೋಡಿಲ್ವೋ ಆದಷ್ಟು ಬೇಗ ಥಿಯೇಟ್ರಲ್ಲಿ ನಾಡಿದ್ದು ರಿಲೀಸ್ ಆಗ್ತಿದೆ, ನೀವೆಲ್ಲರೂ ಬನ್ನಿ. ನಿಮ್ಮ ಪ್ರೀತಿಯ ಹಾರೈಕೆ ಎಲ್ಲರ ಮೇಲೆ ಇರಲಿ. ಒಂದು ಒಳ್ಳೆ ಕಂಟೆಂಟ್ ಇರುವಂಥ ಚಿತ್ರ ಬಂದಿದೆ. ಮ್ಯೂಸಿಕ್ಕಿಂದ ಹಿಡಿದು ಕ್ಯಾಮರಾ ವರ್ಕಿಂದ ಹಿಡಿದು ಎಲ್ಲ ಪಾತ್ರಗಳು ತುಂಬ ಅವರ ಎಫರ್ಟನ್ನು ಹಾಕಿ ಜೀವಿಸಿದ್ದಾರೆ ಪಾತ್ರದಲ್ಲಿ. ತುಂಬ ಚೆನ್ನಾಗಿದೆ. ಟೋಟಲ್ ಟೀಮು ನಮ್ಮದು ತುಳುವಲ್ಲಿ ಗೆದ್ದಿದೆ, ಕನ್ನಡದಲ್ಲಿ ಕೂಡ ನೀವೆಲ್ಲರೂ ಗೆಲ್ಲಿಸಿ ಅಂತ ಇಡೀ ತಂಡದ ಪರವಾಗಿ ನಾನು ಕೇಳ್ಕೊತಿದ್ದೇನೆ. Thank you, thank you, thank you so much.